ಜೊತೆಗಾರರೇ, ನಾನು ದೇಶದ ಪ್ರಜೆಗಳಿಗೆ ಬಹಳ ಸಲ ಹೇಳಿದ್ದೀನಿ, ನಿಮಗೂ ಕೂಡ ಬಹಳ ಸಲ ಇದನ್ನು ಹೇಳಿದ್ದೀನಿ. ನಾನು ನನ್ನ ಪ್ರಜೆಗಳಿಗೆ ಹೇಳಿದ್ದೆ, ಒಂದು ವೇಳೆ ನೀವು ಹತ್ತು ಗಂಟೆ ಕಾಲ ಕೆಲಸ ಮಾಡಿದ್ರೆ ಈ ಮೋದಿ ಹನ್ನೊಂದು ಗಂಟೆ ಕೆಲಸ ಮಾಡ್ತಾನೆ ಅಂತ. ನೀವೊಂದು ವೇಳೆ ಹನ್ನೆರಡು ಗಂಟೆ ಕೆಲಸ ಮಾಡಿದ್ರೆ ನಾನಾಗ ಹದಿಮೂರು ಗಂಟೆಗಳ ಕಾಲ ಕೆಲಸ ಮಾಡ್ತೀನಿ. ನೀವು ಹದಿನಾಲ್ಕು ಗಂಟೆ ಕೆಲಸ ಮಾಡಿದ್ರೆ ನಾನು ಹದಿನೈದು ಗಂಟೆ ಕೆಲಸ ಮಾಡ್ತೀನಿ. ನನ್ನ ಜೊತೆಗಾರರೇ, ಇಡೀ ದೇಶದ ನನ್ನ ಕಾರ್ಯಕರ್ತರೇ, ಇಡೀ ದೇಶದಲ್ಲಿ ಇವತ್ತು ಉಜ್ವಲ ಭವಿಷ್ಯಕ್ಕಾಗಿ ಹೋರಾಡ್ತಾ ಇರೋ ನಿಮಗೆ ನಾನೊಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಮುಂದೆ ಬರುವ ನೂರು ದಿನಗಳ ತನಕ ಬಿಜೆಪಿಯ ಪ್ರತಿ ಕಾರ್ಯಕರ್ತರು ನಿಮಗೋಸ್ಕರ ಒಂದು ಹೊಸ ಲಕ್ಷ್ಯವನ್ನ ಮಾಡ್ಕೋಬೇಕು, ಅದನ್ನ ಪೂರ್ತಿಗೊಳಿಸ್ಬೇಕು. ಕಳೆದ ವರ್ಷಗಳಲ್ಲಿ ಬಿಜೆಪಿ ಸರ್ಕಾರದ ಯೋಜನೆಗಳ ಲಾಭ ಕೋಟ್ಯಾಂತರ ಪ್ರಜೆಗಳಿಗೆ ಸಿಕ್ಕಿದೆ. ನಾವು ಪ್ರತಿ ಲಾಭಾರ್ಥಿಗಳ ಹತ್ರ ಹೋಗಬೇಕು. ನನ್ನ ಒಂದು ವೈಯಕ್ತಿಕ ಪ್ರಾರ್ಥನೆ ಇದೆ, ಮಾಡ್ತೀರಾ? ಸ್ವಲ್ಪ ಕೈ ಎತ್ತಿ ಹೇಳಿ, ಮಾಡ್ತೀರಾ ಅಂತ. ಮಾಡ್ತೀರಾ? ಪ್ರತಿ ಲಾಭಾರ್ಥಿಯ ಹತ್ರ ಹೋಗಿ ಅವ್ರಿಗೆ ಹೇಳಿ, ಪ್ರಧಾನ ಸೇವಕ ನರೇಂದ್ರ ಮೋದಿಯವರು ಅವರಿಗೆ ನಮಸ್ಕರಿಸಿದ್ರು ಅಂತ. ಇದರಲ್ಲಿ ನಿಮಗೆ ನಮೋ ಆ್ಯಪಿಂದ ಹೆಚ್ಚು ಸಹಾಯ ಆಗತ್ತೆ. ನಿಮಗೆ ನಮೋ ಆ್ಯಪ್ನ ಮೂಲಕ ನನ್ನ ನಮಸ್ಕಾರ, ಈ ನಮಸ್ಕಾರ ಆ ಲಾಭಾರ್ಥಿ ಹತ್ರ ಖಂಡಿತ ಹೋಗಿ ಸೇರುತ್ತೆ. ಯಾವುದೇ ಬೂತಲ್ಲಾಗ್ಲಿ ಒಬ್ಬರನ್ನು ಕೂಡ ಫಸ್ಟ್ ಟೈಮ್ ವೋಟರ್ನ ನಾವು ಬಿಡಬಾರ್ದು. ಅಂಥವ್ರನ್ನ ಬಿಜೆಪಿಯ ಕಾರ್ಯಕರ್ತರು ಸಂಪರ್ಕಿಸಬೇಕು. ಅವ್ರಿಗೆ ನೀವು ಕಳೆದ ಹತ್ತು ವರ್ಷಗಳ ಕೆಲಸವನ್ನ ಮತ್ತು ಮುಂಬರುವ ಐದು ವರ್ಷಗಳ ಪ್ಲಾನನ್ನ ಖಂಡಿತವಾಗ್ಲೂ ಅವ್ರುಗಳಿಗೆ ತಿಳಿಸ್ಬೇಕು. ನಾನು ನಿಮ್ಗಳಿಗೆ ಅವರನ್ನ ನಮೋ ಆ್ಯಪ್ನಲ್ಲಿ ವಿಕಸಿತ್ ಭಾರತದ ಬ್ರ್ಯಾಂಡ್ ಅಂಬಾಸಿಡರ್ನ ಮಾಡೋದಕ್ಕೆ ನಾವು ಅವ್ರನ್ನ ಒಟ್ಟುಗೂಡಿಸ್ಬೇಕು. ಅವ್ರು ನಮ್ಮ ಅಂಬಾಸಿಡರು. ಮತದಾನದ ದಿನ ಈ ಎಲ್ಲ ಮತದಾರರನ್ನ ಬೂತ್ಗೆ ತಂದು ನಾವು ಕಮಲದ ಗುರುತಿಗೆ ಮತದಾನ ಮಾಡಿಸ್ಬೇಕಾಗಿದೆ. ಮತ್ತೆ ಎಲ್ಲಿ ಎನ್ ಡಿ ಎನ ನೋಡ್ತಾರೋ ಅವರ ಗುರುತಿನ ಮೇಲೆ ಮತದಾನ ಮಾಡಿಸ್ಬೇಕಾಗಿದೆ. ನೀವೆಲ್ಲ ನೆನಪಿಟ್ಕೋಬೇಕು, ನಾವು ಬರೀ ಸರ್ಕಾರ ನಡೆಸೋದಕ್ಕೆ ಜನರನ್ನ ಯಾವತ್ತೂ ಸೇರಿಸಬಾರ್ದು, ಬದಲಾಗಿ ದೇಶವನ್ನ ಕಟ್ಟೋದಕ್ಕೆ ಜನರನ್ನ ಸೇರಿಸ್ಬೇಕು. ಅದು ಯಾವುದೇ ಕಾರಣದಿಂದ ಆಗಲಿ, ಈಗಲೂ ಕೂಡ ಬಿಜೆಪಿಯಿಂದ ದೂರ ಇದ್ರೆ ಅವರನ್ನು ಕೂಡ ನಾವು ತಲುಪಬೇಕು. ಎಲ್ಲರ ವಿಶ್ವಾಸ, ಎಲ್ಲರ ವಿಕಾಸವೇ ನಮ್ಮ ಮಂತ್ರ ಆಗಿದೆ.